ಅಲ್ಲ, ಅವರು ಎಷ್ಟು ದಿನ ಆಯ್ತು, ಒಂದೇ ಒಂದ್ಸರಿನಾರು ಮಗು ನೋಡಕ್ ಬಂದಿದ್ದಾರಾ? ಅತ್ತೆನೇ ಎರಡು ಸಲ ಬಂದೈತೆ. ಬರೀ ಕೆಲಸ ಕೆಲಸ ಅನ್ಕೊಂಡು ಮಗು ನೋಡ್ಬೇಕು ಅಂತ ಆಸೆನೇ ಇಲ್ವಾ ಇವ್ರಿಗೆ? ಛೇ, ಇಷ್ಟೊಂದು ಕೆಲಸನ? ಕೆಲಸ ಕೆಲಸ ಕೆಲಸ, ಯಾರಿಗೋಸ್ಕರ ಕೆಲಸ ಮಾಡ್ತಾರೆ? ಮಗುನ್ ನೋಡ್ಬೇಕು, ಹೆಂಡತಿ ನೋಡ್ಬೇಕು ಅಂತ ಏನೂ ಇಲ್ಲ. ನಾನಾಗ ನಾನು ಫೋನ್ ಮಾಡಿದ್ರು ರಿಸೀವ್ ಮಾಡಲ್ಲ. ಅದು ಯಾವ ಕೆಲಸ? ಛೇ, ನನಗಂತೂ ಸಖತ್ ಬೇಜಾರಾಗ್ಬಿಟ್ಟಿದೆ. ಏನಿವರು ಬಂದು ನೋಡಿಲ್ಲ, ಫೋನಲ್ಲೂ ಸರಿಯಾಗಿ ಮಾತಾಡಲ್ಲ, ಯಾಕೆ ಹಿಂಗೆ ಆಡ್ತಾರೋ ಏನೋ. ಏನು ಅಷ್ಟೊಂದು ಕೆಲಸ ಇಂಪಾರ್ಟೆಂಟ್ ಆಗೋಯ್ತಾ? ಏನು ಅಷ್ಟೊಂದು ಬರ ಬಂದಿದ್ಯಾ ನಮಗೆ ಕೆಲಸ ಮಾಡೇ ತಿನ್ಬೇಕು ಅಂತ? ಮಗು ನೋಡಕ್ಕಾದ್ರೂ ಬರ್ಬೇಕು ತಾನೇ? ಏನಾದರೂ ಮಾತಾಡಿದ್ರೆ ಚೇಂಜ್ ಆಗಿದ್ಯಾ ಚೇಂಜ್ ಆಗಿದ್ಯಾ ಅಂತಂತಾರೆ. ಇವ್ರು ಮಾಡೋದೆಲ್ಲ ಸರಿ, ಇವ್ರಿಗೆ ಅನ್ಸೋದೇ ಇಲ್ವಾ ಮಗು ನೋಡ್ಬೇಕಂತ? ವಿಡಿಯೋ ಕಾಲ್ ಮಾಡು ಮಾಡು ಅಂತಾರೆ, ಆಮೇಲೆ ಕೆಲಸ ಬಂತು ಆಮೇಲೆ ಮಾಡ್ತೀನಿ ಅಂತಾರೆ. ಬರೀ ಕೆಲಸನೇ ಹೆಚ್ಚಾಗೋಯ್ತು. ನೋಡ್ತೀನಿ ಅದು ಯಾವಾಗ ಬರ್ತಾರೆ ಅಂತ. ಛೇ, ಮಲ್ಕೊಳ್ಳೋಣ. ಉಫ್, ಹಾಂ, ಇವಾಗಲಾದ್ರೂ ಸ್ವಲ್ಪ ಫ್ರೀ ಆಯ್ತಲ್ಲ. ಈ ಅಣ್ಣ ಬರ್ದೇ ಯಾಕೆ ಅಲ್ಲೇ ಇದ್ದಾನೆ? ಬರ್ದಿದ್ರು ಪರವಾಗಿಲ್ಲ, ಆಫೀಸ್ಗಾದ್ರೂ ಆ ಕಡೆಯಿಂದ ಏನಾದರೂ ಬರ್ಬೇಕು ತಾನೆ. ಒಬ್ಬನಿಗೆ ಕೆಲಸ ಮಾಡಿ ಮಾಡಿ ಸಾಕಾಗ್ಬಿಟ್ಟಿದೆ. ಅವನೇ ಎಲ್ಲ ನೋಡ್ಕೋತಿದ್ದ, ಇವಾಗ ನಂಗೆ ತುಂಬ ಕಷ್ಟ ಆಗ್ಬಿಟ್ಟಿದೆ. ಪಾಪ ಪೂಜನ್ ನೋಡೋಕ್ಕೆ ಮಗು ನೋಡೋಕ್ಕೆ ಹೋಗೇ ಇಲ್ಲ. ಹಾಂ, ಕಾಲ್ ಮಾಡೋಣ, ವಿಡಿಯೋ ಕಾಲ್. ಫೋನೇ ಪಿಕ್ ಮಾಡ್ತಿಲ್ವಲ್ಲ? ಓಹೋ, ಇವಾಗ ಫೋನ್ ಮಾಡ್ತಿದ್ದೀರಾ? ಮಾಡ್ಕೊಳ್ಳಿ ಮಾಡ್ಕೊಳ್ಳಿ, ನಾನು ಫೋನ್ ಮಾಡಿದಾಗ ರಿಸೀವ್ ಮಾಡಲ್ಲ. ಯಾಕೆ ಮಲಗ್ಬಿಟ್ಟಿದ್ದಾಳ? ಫ್ರೀ ಇದ್ದಾಗ ಮಾತಾಡೋಣ ಅಂದರೆ ಫೋನೇ ರಿಸೀವ್ ಮಾಡ್ತಿಲ್ವಲ್ಲ? ಎಷ್ಟು ಸಲ ಫೋನ್ ಮಾಡ್ತಾರೆ. ಹಲೋ ಪೂಜಾ, ಏನು ಮಾಡ್ತಿದ್ಯಾ? ಊಟ ಆಯ್ತಾ? ಊಟ ಮಾಡ್ತೀನೋ ಬಿಡ್ತೀನೋ ನಿಮಗೇನು? ಯಾಕೆ ಪೂಜಾ, ಏನಾಯ್ತು? ಏನಾಯ್ತು ನನಗೇನು ಗೊತ್ತು? ಆಯ್ತು, ಪಾಪು ಏನು ಮಾಡ್ತಿದೆ? ಗೊತ್ತಿಲ್ಲ, ಬಂದು ನೋಡಿ. ಯಾಕೆ ಪೂಜಾ, ಏನಾಯ್ತು? ಕೋಪನ ನನ್ನ ಮೇಲೆ ಬಂದಿಲ್ಲ ಅಂತ? ಅದನ್ನ ಹೇಳ್ಬೇಕಾ ಬಾಯ್ಬಿಟ್ಟು? ಸಾರಿ ಮಾ, ತುಂಬ ಕೆಲಸ ಇದೆ, ನಿನಗೆ ಗೊತ್ತಲ್ವಾ? ಅಣ್ಣ ಇದ್ದಾಗ ನೋಡ್ಕೋತಿದ್ದ, ಇವಾಗೆಲ್ಲ ನಾನು ಒಬ್ಬನೇ ಮಾಡ್ಬೇಕಂದ್ರೆ ಎಷ್ಟು ಕಷ್ಟ ಆಗುತ್ತೆ ಹೇಳು. ಏನು ಮಾಡಲಿ, ಬಿಡೋಕ್ಕೂ ಆಗ್ತಿಲ್ಲ, ಏನೂ ಇಲ್ಲ. ಅಮ್ಮ ಬಂದಿದ್ರಲ್ಲ? ಹಾಂ, ಸಾಕು ಬಿಡಿ. ಅಮ್ಮನೇ ಮಾತಾಡ್ಕೊಂಡು ಹೋದ್ರಲ್ಲ, ಅವರೇ ನೋಡ್ಕೊಂಡ್ರಲ್ಲ, ಮತ್ತೆ ನೀವೇನು ಕೇಳ್ತಾ ಇದ್ದೀರಾ? ಪ್ಲೀಸ್ ಪೂಜಾ, ಹಂಗೆಲ್ಲ ಮಾತಾಡಬೇಡ. ಮತ್ತೆ ಇನ್ನೇನು ಮಾತಾಡ್ತಾರೆ? ಸುಮ್ಮನೆ ಫೋನ್ ಇಡಿ, ನಂಗೆ ಮಾತಾಡಕ್ಕೆ ಇಷ್ಟ ಇಲ್ಲ. ಸಾರಿ ಪೂಜಾ, ಬರ್ತೀನಿ ಫ್ರೀ ಆದ ತಕ್ಷಣ ಇನ್ನೊಂದು 2 ದಿನ. ಏನಕ್ಕೆ ಬರ್ತೀರಾ? ಬರಬೇಡಿ ಬಿಡಿ. ಇಲ್ಲಿ ಯಾರಿದ್ದಾರೆ ಅಂತ ಬರ್ತೀರಾ? ಬರೋದು ಬೇಡ, ಗಿರೋದು ಬೇಡ, ಅಲ್ಲೇ ಇದ್ಬಿಡಿ, ಕೆಲಸ ನೋಡ್ಕೊಂಡು ಆಫೀಸಲ್ಲೇ ಇದ್ಬಿಡಿ. ಏನು ಪೂಜಾ ಅರ್ಥ ಮಾಡ್ಕೊಳ್ಳಲ್ಲ ಅಂತೀಯಾ? ಹಾಂ, ಯಾವಾಗಲೂ ನಾನೇ ಅರ್ಥ ಮಾಡ್ಕೋಬೇಕು. ಮಗು ಮೇಲೆ ನನ್ನ ಮೇಲೆ ಒಂಚೂರಾರು ಪ್ರೀತಿ ಇದೆಯಾ? ಎಲ್ಲ ಗಂಡಂದ್ರು ಮಗು ನೋಡ್ಬೇಕು ಅಂತ ಓಡೋಡ್ ಬರ್ತಾರೆ. ನೀವು ತಿಂಗಳಾದ್ರೂ ಒಂದ್ಸಲ ತಿರುಗಿ ನೋಡಿದ್ದೀರಾ? ಫೋನಲ್ಲಿ ಸರಿಯಾಗಿ ಮಾತಾಡಿದ್ದೀರಾ? ಯಾವುದೂ ಇಲ್ಲ. ನಮ್ಗಿಂತ ಬರೀ ಕೆಲಸನೇ ಮುಖ್ಯ ಆಗೋಯ್ತು. ಕೆಲಸ ಯಾರಿಗೋಸ್ಕರ ಮಾಡ್ತಿದ್ದೀರಾ? ನಮಗೋಸ್ಕರ ತಾನೇ. ನಾವೇ ಖುಷಿಯಾಗಿಲ್ಲ ಅಂದ್ರೆ ಏನು ಪ್ರಯೋಜನ? ಅಲ್ಲ, ಅದು ಅಣ್ಣ ಇಲ್ವಲ್ಲ, ತುಂಬ ಕೆಲಸ ಆಗ್ಬಿಟ್ಟಿದೆ. ಅರ್ಥ ಮಾಡ್ಕೋ ಪೂಜಾ ಪ್ಲೀಸ್. ಇನ್ನೊಂದು 2-3 ದಿನ ಬರ್ತೀನಿ. ಬೇಕಾಗಿಲ್ಲ, ಇಷ್ಟು ದಿನ ಬರ್ತೀರಾ ಬರ್ತೀರಾ ಅಂತ ಕಾಯ್ಕೊಂಡು ಕೂತಿದ್ದಾಯ್ತು. ಇನ್ಮೇಲೆ ಬರಬೇಕು ಅಂತ ಏನಿಲ್ಲ, ಬರ್ಲಿ ಅಂತ ಕಾಯ್ಕೊಂಡು ಕೂತಿಲ್ಲ ಇವಾಗ ನಾನು. ಪೂಜಾ ಪ್ಲೀಸ್, ಹಂಗೆಲ್ಲ ಮಾತಾಡಬೇಡ. ಪಾಪು ಏನು ಮಾಡ್ತಿದ್ದಾನೆ? ಏನು ಮಾಡ್ತಿದ್ದಾನೆ? ಈ ಫೋನಲ್ಲೇ ಕೇಳ್ಕೊಂಡು ಇದ್ಬಿಡಿ. ಹೆಂಗಿದ್ದಾನೆ ಏನು ಮಾಡ್ತಿದ್ದಾನೆ ಅಂತ ನೋಡಕ್ಕೆ ಇಲ್ಲಿಗೆ ಬಂದು ತಿಳ್ಕೊಳ್ಳಿ. ಪ್ಲೀಸ್ ಪೂಜಾ, ಹಂಗೆ ಅನ್ಬೇಡ. 2-3 ದಿನ ಅಷ್ಟೇ ಬಂದ್ಬಿಡ್ತೀನಿ. ಇವಾಗ ವೀಡಿಯೋ ಕಾಲ್ ಮಾಡು. ಇಲ್ಲ, ನಾನು ಯಾವ ಕಾಲು ಮಾಡಲ್ಲ. ಇದೇ ಆಯ್ತು, ನಾಳೆ ಬರ್ತೀನಿ, 2 ದಿನ ಬಿಟ್ಕೊ ಬರ್ತೀನಿ, 3 ದಿನ ಬಿಟ್ಕೊ ಬರ್ತೀನಿ ಅಂತ. ನಿಮ್ಗೊಂಚೂರು ಪ್ರೀತಿನೂ ಇಲ್ಲ, ಏನೂ ಇಲ್ಲ. ಬರಕಾರು ಬನ್ನಿ, ಬಿಡಕಾರು ಬಿಡಿ. ನಾನು ಫೋನು ಮಾಡಲ್ಲ, ಏನು ಮಾಡಲ್ಲ. ಪೂಜಾ, ಅಯ್ಯೋ, ಪೂಜಾನೂ ಇಲ್ಲ ಗೀಜಾನೂ ಇಲ್ಲ. ಪ್ಲೀಸ್ ಪೂಜಾ, ಅರ್ಥ ಮಾಡ್ಕೋ ಪೂಜಾ. ನಮ್ಮ ಆಫೀಸೇ ತಾನೇ, ಇಲ್ಲಾಂದ್ರೆ ತುಂಬಾ ಲಾಸ್ ಆಗ್ಬಿಡುತ್ತೆ. ನೀನೇ ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ ಯಾರು ಅರ್ಥ ಮಾಡ್ಕೋತಾರೆ? ಅರ್ಥ ಮಾಡ್ಕೊಂಡು ಮಾಡ್ಕೊಂಡು ಸಾಕಾಗೋಯ್ತು. ಎಷ್ಟೊಂದು ಅರ್ಥ ಮಾಡ್ಕೊಳ್ಳೋದು? ಬರೀ ಇದನ್ನೇ ಹೇಳ್ತೀರಾ, ನಮ್ಮನ್ನ ಅರ್ಥ ಮಾಡ್ಕೊಳ್ಳಲ್ಲ ನೀವು. ಎಷ್ಟು ಬೇಜಾರಾಗಲ್ಲ, ಎಲ್ಲರೂ ಕೇಳ್ತಾರೆ ಗಂಡ ಬಂದಿಲ್ವಾ ಬಂದಿಲ್ವಾ, ಜಗಳನ ಏನು ಹಂಗೆ ಹಿಂಗೆ ಅಂತ. ಎಷ್ಟು ಬೇಜಾರಾಗಲ್ಲ. ಏನಕ್ಕೆ ಬಂದಿಲ್ಲ?
ಓ ಗೊತ್ತು ಬಿಡಿ, ನಿಮಗೆ ನಾನು ಮುಖ್ಯ ಅಲ್ಲ, ಮಗುನು ಮುಖ್ಯ ಅಲ್ಲ, ಬರೀ ಕೆಲಸ ಮಾತ್ರ ಮುಖ್ಯ. ನಾವಂದ್ರೆ ಅಷ್ಟು ಕೇರ್ಲೆಸ್ ಅಲ್ವಾ? ಇಷ್ಟ ಆದ್ರೆ ಬರ್ತೀರಾ, ಕಷ್ಟ ಆದ್ರೆ ಬಿಡ್ತೀರಾ, ಅಷ್ಟೇ ತಾನೇ? ಏನಾದ್ರೂ ಮಾಡ್ಕೊಳ್ಳಿ, ನಾನು ಫೋನು ರಿಸೀವ್ ಮಾಡಲ್ಲ, ಏನು ಮಾಡಲ್ಲ. ಏನು ಪೂಜಾ ಹಿಂಗಂದ್ರೆ? ನನ್ನ ಪರಿಸ್ಥಿತಿ ಅರ್ಥ ಮಾಡ್ಕೊಳ್ಳಲ್ವಲ್ಲ, ಬರ್ತೀನಿ ಅಂತ ಹೇಳ್ತಿಲ್ವಾ? ಇವಾಗ ಬನ್ನಿ ಅಂತ ಹೇಳಿದ್ಯಾರು? ಬರೋದೇ ಬೇಕಾಗಿಲ್ಲ, ನಿಮ್ಮ ಇಷ್ಟ ಬಂದಂಗೆ ಮಾಡ್ಕೊಳ್ಳಿ. ಪೂಜಾ ಆಯ್ತು, ಇನ್ನೆರಡೇ ದಿನ, ನಾಳೆ ನಾಡಿದ್ದು ಬರೋಕ್ಕಾಗಲ್ಲ. ಆಮೇಲೆ ಎಷ್ಟೇ ಕೆಲಸ ಆದ್ರೂ ಪರವಾಗಿಲ್ಲ, ಎಲ್ಲಾನು ಬಿಟ್ಟು ಬರ್ತೀನಿ, ಓಕೆನಾ? ಪ್ಲೀಸ್. ನೀವೇನು ಹೇಳೋದು ಬೇಕಾಗಿಲ್ಲ, ಹೇಳೋದಿನಲ್ಲ ಒಂದು ತಿಂಗಳಿಂದ ಕೇಳ್ಕೊಂಡು ಕೇಳ್ಕೊಂಡು ಸಾಕಾಗಿದೆ. ಎಲ್ಲರೂ ಹೆಂಡತಿ ಮಕ್ಕಳು ಅಂದ್ರೆ ಎಷ್ಟು ಓಡಿ ಓಡಿ ಬರ್ತಾರೆ. ಇವಾಗ ಬಿಟ್ಟಿರೋ ಮಗುನ ಹಾಸ್ಪಿಟಲ್ ಬಿಟ್ರೆ ಇನ್ನು ಆಮೇಲೆ ಹೆಂಗಿದ್ದಾನೆ ಅಂತ ಬಂದು ನೋಡ್ಬೇಕಂತ ನಿಮ್ಗೆ ಅನ್ಸ್ಲೇ ಇಲ್ವಾ? ಎಲ್ಲ ಅನ್ಸುತ್ತೆ, ಪ್ರೀತಿ ಇದ್ರೆ ತಾನೇ ಅನ್ಸೋದು. ಛೇ, ನನಗಂತೂ ತುಂಬಾ ಕೋಪ ಬರ್ತಿದೆ. ಏನಾದ್ರೂ ಮಾಡ್ಕೊಳ್ಳಿ, ಫೋನ್ ಇಡಿ ಇವಾಗ. ಫೋನ್ಗೇನು ಏನು ಮಾಡ್ಬಿಡಿ, ನಾನು ರಿಸೀವ್ ಮಾಡಲ್ಲ. ಏನು ಪೂಜಾ ಅರ್ಥನೇ ಮಾಡ್ಕೊಳ್ಳಲ್ಲ ಅಂತೀಯ? ಈ ಥರ ಹೇಳಿದ್ರೆ ಏನು? ಹೇಳ್ತಿಲ್ವಾ ಬರ್ತೀನಿ ಬರ್ತೀನಂತ? ಬೇಕಾಗಿಲ್ಲ, ನಾನು ಬನ್ನಿ ಅಂತ ಎಲ್ಲ ಹೇಳ್ತಾ ಇದ್ದೀನಿ, ಬರ್ಲೇಬೇಡಿ, ಓಕೆನಾ? ನೋಡು ಹಿಂಗಂದ್ರೆ ಹಿಂಗಂತೀಯ, ನಾನು ಏನು ಮಾಡಲಿ ಹೇಳು? ಆಯ್ತು ಬಿಡು, ಬರ್ತೀನಿ, ಈಗ ಆಫೀಸಿಗೆ ರಜಾಕೆ ಬರ್ತೀನಿ. ಕೆಲಸ ಹೆಂಗೆ ಹಾಳಾದ್ರೂ ಪರವಾಗಿಲ್ಲ, ಎಲ್ಲ ಹೋದ್ರೂ ಪರವಾಗಿಲ್ಲ, ಇನ್ನೊಂದು 2 ದಿನ ಇವಾಗ ಸಮಾಧಾನವಾಗಿರು. ಸುಮ್ಮನೆ ಇಲ್ದಿರೋ ಜಗಳ ಎಲ್ಲ ಮಾಡಬೇಡ. ಹಾ, ನನ್ಗೆ ಹುಚ್ಚು ನೋಡಿ ಇಲ್ದಿರೋ ಜಗಳ ಮಾಡಕ್ಕೆ, ಅದಕ್ಕೆ ಜಗಳ ಮಾಡ್ತೀನಿ. ಮದ್ವೆಗೆ ಮುಂಚೆ ಹಿಂದಿನ ದಿನ ಸುತ್ತೀರಾ, ಮದ್ವೆ ಆದ್ಮೇಲೆ ಪ್ರೀತಿ ಮಣ್ಣು ಮಸಿ ಏನೂ ಇಲ್ಲ. ಹೆಂಗೆ ಆದ್ರೂ ಎಲ್ಲೋಗ್ತಾಳೆ, ನಮ್ಮ ಹತ್ರನೇ ಬಿದ್ದಿರ್ಬೇಕಲ್ಲ ಅಂತ. ಅಟ್ಲೀಸ್ಟ್ ನನ್ನ ನೋಡಕ್ಕಾದ್ರೂ ಬರೋದು ಬೇಡ, ಮಗು ನೋಡಕ್ಕಾದ್ರೂ ಬರ್ಬೇಕು ತಾನೆ. ಇಲ್ಲೆಲ್ಲ ಹೆಂಗೆಂಗೋ ಮಾತಾಡ್ತಾರೆ ಗೊತ್ತಾ, ಗಂಡ ಯಾಕೆ ಬರ್ಲಿಲ್ಲ ಯಾಕೆ ಬರ್ಲಿಲ್ಲ, ಜಗಳ ಆಡ್ಕೊಂಡ್ರೆ ಹಂಗೆ ಹಿಂಗೆ ಅಂತ ಸಾವಿರ ಪ್ರಶ್ನೆ ಕೇಳಿ ತಲೆ ತಿಂದಿರ್ತಾರೆ. ಅಯ್ಯೋ, ಅವ್ರಿಗೆಲ್ಲ ನಾವು ತಲೆ ಕೆಡಿಸ್ಕೊಳಕ್ಕಾಗುತ್ತೆ ಹೇಳು? ಅವ್ರ ಮಾತ್ಕೆಲ್ಲ ಯಾಕೆ ತಲೆ ಕೆಡಿಸ್ಕೋತೀಯ ನೀನು? ಸುಮ್ಮನೆ ಇಗ್ನೋರ್ ಮಾಡ್ಬೇಕು ತಾನೆ. ಅವ್ರವ್ರ ಮಾತ್ಕೆಲ್ಲ ತಲೆ ಕೆಡಿಸ್ಕೊಂಡು ನಮ್ಮ ಲೈಫ್ನ ಹಾಳು ಮಾಡ್ಕೊಳಕ್ಕಾಗುತ್ತೆ ಹೇಳು? ನೀನು ಒಳ್ಳೆ ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತ ನಿನಗೆ ಗೊತ್ತಿಲ್ವಾ ನಾನೇನು ಅಂತ? ಸುಮ್ಮನೆ ಹಿಂಗೆಲ್ಲ ಮಾತಾಡಿದ್ರೆ ಏನು ಅರ್ಥ? ನಿನ್ಗೂ ಬೇಜಾರು ನನಗೂ ಬೇಜಾರು. ಚೆನ್ನಾಗಿ ಮಾತಾಡ್ಬೋದಲ್ವಾ? ಒಂದೊಂದ್ಸಲ ಚೆನ್ನಾಗೇ ಇರ್ತೀಯ, ಒಂದೊಂದ್ಸಲ ಹಿಂಗೆ ಆಡ್ತೀಯ. ಹಾ, ಲೂಸು ನಾನು, ಅದಕ್ಕೆ ಒಂದೊಂದ್ಸಲಿ ಒಂದೊಂಥರ ಇರ್ತೀನಿ, ಸರಿನಾ? ಅಲ್ಲಿ ಹೆಂಗೆಂಗೋ ಮಾತಾಡ್ತೀಯ. ಹೌದು, ನಾನು ಲೂಸ್ ಅಲ್ವಾ, ಹೆಂಗಂಗೋ ಮಾತಾಡಿದೆ ಸರಿಯಾಗಿ ಮಾತಾಡಕ್ಕಾಗುತ್ತಾ? ಯಪ್ಪಾ ಪ್ಲೀಸ್ ಪೂಜಾ, ಇಲ್ದರದೆಲ್ಲ ತಲೆನೋವು ಬರ್ಸ್ಕೋಬಾರ್ದು ಇವಾಗ. ಏನಾಗೋತಿತ್ತು, ಚೆನ್ನಾಗಿ ಮಾತಾಡಿದ್ರೆ ಎಲ್ಲ ಮುಗ್ದೋತಿತ್ತಲ್ಲ. ಹೆಂಗ್ ಚೆನ್ನಾಗಿ ಮಾತಾಡಕ್ಕಾಗುತ್ತೆ ಹೇಳಿ? ಎಷ್ಟು ಬೇಜಾರಾಗಿದೆ ಅಂತ ನನಗೆ ಗೊತ್ತು. ಎಲ್ಲ ಹೆಂಡತಿ ಮಕ್ಕಳು ಅಂದ್ರೆ ಪ್ರಾಣ ಬಿಡ್ತಾರೆ, ಮಗು ನೋಡ್ಬೇಕು ಅಂತ ಕಾಯ್ತಾ ಇರ್ತಾರೆ, ಓಡೋಡ್ ಬರ್ತಾರೆ. ನಿಮ್ಗೆ ಮಗು ಮೇಲೆ ಪ್ರೀತಿ ಇಲ್ಲ, ಬರೀ ಕೆಲಸ ಕೆಲಸ ಕೆಲಸ. ಅಲ್ಲಿದ್ದಾಗ್ಲೂ ಹಂಗೆ ಆಡ್ತಿದ್ರಿ. ಏನ್ ಪೂಜಾ, ನಿನ್ ಜೊತೆನೇ ಇರ್ತಿರ್ಲಿಲ್ವಾ? ಇವಾಗೇನೋ ಅಣ್ಣ ಇಲ್ಲ ಅಂತ, ಅವಾಗ ಅಣ್ಣ ಇದ್ದಾಗ ನಿನ್ ಜೊತೆನೇ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಿದ್ದೆ ತಾನೆ, ಆದ್ರೂ ಹಿಂಗೆ ಮಾತಾಡ್ತೀಯಲ್ಲ, ಎಷ್ಟು ಬೇಜಾರು ಮಾಡ್ತೀಯಾ ನೋಡು. ಹಾ, ನಿಮಗೆ ಮಾತ್ರ ಬೇಜಾರಾಗುತ್ತೆ, ನನ್ಗಾಗಲ್ಲ. ನಿಮಗೆ ಮಾತ್ರ ಫೀಲಿಂಗ್ಸ್ ಇರೋದು, ನಮ್ಗೇನೂ ಇಲ್ಲ. ನಾವೇನು ಅನ್ಕೊಳ್ಳಬಾರ್ದು, ಏನೂ ಎಕ್ಸ್ಪೆಕ್ಟ್ ಮಾಡ್ಲಬಾರ್ದು. ನಾನು ಎಲ್ಲಂಗೆ ಹೇಳ್ದೆ? ಹಾಂ, ಸುಮ್ಮನೆ ಫೋನ್ ಇಡಿ. ನನಗೆ ಸುಮ್ಮನೆ ಮಾತಾಡ್ಕೊಂಡು ಹೋದ್ರೆ ಬರೀ ಜಗಳ ಆಗುತ್ತೆ. ಆಮೇಲೆ ಜಗಳ ಮಾಡ್ತಾಳೆ ಜಗಳ ಮಾಡ್ತಾಳೆ ಅಂತ ಅದ್ಮೇಲೆ ಇದು ಮಾಡಬೇಡಿ. ಅಲ್ಲ ಪೂಜಾ, ನೀನು ಸರಿಯಾಗಿ ಮಾತಾಡಿದ್ರೆ ತಾನೇ ನಮಗೂ ನೆಮ್ಮದಿ. ಹಿಂಗೆ ಮಾತಾಡಿದ್ರೆ ಕೆಲಸ ಮಾಡೋಕ್ಕಾದ್ರೂ ನೆಮ್ಮದಿ ಇರುತ್ತೆ ಹೇಳು. ಹೌದು, ನಿಮಗೆ ಮಾತ್ರ ನೆಮ್ಮದಿ ಬೇಕಾಗಿರೋದು, ನಮಗೆ ನೆಮ್ಮದಿ ಬೇಡ ಅಲ್ವಾ? ಇವಾಗ ನಿನ್ನ ನೆಮ್ಮದಿಗೆ ಏನಾಗಿದೆ? ಏನೂ ಆಗಿಲ್ಲ. ಯಾಕೆ ಅರ್ಥನೇ ಮಾಡ್ಕೊಳ್ಳಲ್ಲ? ಯಾವಾಗಲೂ ನಾನೇ ಅರ್ಥ ಮಾಡ್ಕೋತೀನಿ, ನೀವು ಮಾತ್ರ ನನ್ನ ಮನ್ಸು ಅರ್ಥ ಮಾಡ್ಕೋಬೇಡಿ. ಅಲ್ಲ, ಒಂದೇ ಒಂದ್ಸಲ ಬಂದು ವಾಪಸ್ ಹೋಗ್ಬೋದಿತ್ತಾನೆ, ಅದು ಏನು ಬೇರೆಯವ್ರ ಕೈ ಕೆಳಗೆ ಕೆಲಸ ಮಾಡ್ತಿದ್ದೀರಾ? ರಜೆ ಕೊಡ್ತಿಲ್ಲ ಹಂಗೆ ಹಿಂಗೆ ಅಂತ ಕತೆ ಹೇಳಕ್ಕೆ? ನಿಮ್ಮ ಆಫೀಸು, ನಿಮ್ಮ ಸ್ವಂತ ಕಂಪ್ನಿ, ನೀವೇ ಕೆಲಸ ಬಿಟ್ಟು ಬರೋಕ್ಕಾಗಲ್ಲ ಅಂದ್ರೆ ಏನ್ ಅರ್ಥ ಹೇಳಿ? ಬರ್ಬೋದು, ಏನಿಲ್ಲ.
ಬರೋಕ್ಕಾಗಲ್ಲ ಅಂತ ನಾನು ಹೇಳ್ತಿಲ್ಲ. ನಮ್ಮದು ಅಂದಮೇಲೆ ನಾವು ಜವಾಬ್ದಾರಿಯಿಂದ ನಡ್ಸ್ಕೊಂಡು ಹೋಗ್ಬೇಕು ತಾನೆ. ಈಗ ಅಣ್ಣ ಇಲ್ಲ, ನಾನು ಕೈ ಬಿಟ್ಬಿಟ್ರೆ ತುಂಬ ಲಾಸ್ ಆಗ್ಬಿಡುತ್ತೆ. ಇಷ್ಟು ವರ್ಷ ಕಷ್ಟಪಟ್ಟು ಬೆಳೆಸ್ಕೊಂಡು ಬಂದಿದ್ದೀವಿ, ಇವಾಗ ಕೈ ಬಿಟ್ಬಿಟ್ರೆ ತುಂಬ ದೊಡ್ಡ ಲಾಸೇ ಆಗುತ್ತೆ. ಅದಕ್ಕೋಸ್ಕರ ಹಿಂಗೆ ಮಾಡ್ತಿದ್ದೀನಿ. ಅಲ್ಲಿಗೆ ಇವತ್ತಿಲ್ಲ ನಾಳೆ ಬರ್ಬೋದು, ಆದರೆ ಕೆಲಸ ಮಾಡಬೇಕಲ್ವಾ? ಹೌದು ಬಿಡಿ, ಇಲ್ಲಿಗೆ ಇವತ್ತು ಬರ್ಬೋದು, ನಾಳೆನೂ ಬರ್ಬೋದು, ಬರಲಿಲ್ಲ ಅಂದ್ರೂ ನಡೆಯುತ್ತೆ ಅಲ್ವಾ? ಬರಲೇಬೇಕು ಅಂತ ಯಾವ ಕಾನೂನು ಇಲ್ವಲ್ಲ, ಬರ್ದೇ ಇದ್ರೂ ನಡೆಯುತ್ತೆ. ಎಷ್ಟು ಹೇಳಿದ್ರು ಅರ್ಥ ಆಗಲ್ವಲ್ಲ ನಿನಗೆ? ಹೌದು, ನನ್ಗೆ ಅರ್ಥ ಆಗಲ್ಲ. ನೀವು ಇಲ್ಲಿಗೆ ಬರೋವರೆಗೂ, ಇಲ್ಲೇ ಬಂದು ಮಾತಾಡೋವರೆಗೂ ನಾನು ನಿಮ್ಮ ಜೊತೆ ಮಾತು ಆಡಲ್ಲ, ಕಾಲ್ ಕೂಡ ಪಿಕ್ ಮಾಡಲ್ಲ, ಸರಿನಾ? ಫೋನ್ ಇಡ್ತಾ ಇದ್ದೀನಿ, ಮತ್ತೆ ಫೋನ್ ಮಾಡಬೇಡಿ. ನೀವು ನನ್ನ ಜೊತೆ ಮಾತಾಡಬೇಕು ಅಂದರೆ ಇಲ್ಲಿಗೆ ಬನ್ನಿ, ಇಲ್ಲಾಂದರೆ ಬೇಡ ಅಷ್ಟೇ. ಪೂಜಾ, ಹಲೋ. ಏನು ಮಾಡೋದು, ಇವಳು ಅರ್ಥ ಮಾಡ್ಕೊಳ್ಳಲ್ಲ, ಈ ಕಡೆನೂ ಬಿಡೋಕ್ಕಾಗ್ತಿಲ್ಲ. ಈ ಅಣ್ಣ ಅಲ್ಲಿ ಕೂತ್ಕೊಂಡು ಏನು ಮಾಡ್ತಾನೆ, ಆಫೀಸ್ಗಾರು ಬರೋಕ್ಕಾಗಲ್ವಾ? ಏನು ಮಾಡೋದು, ಛೇ ತಲೆನೋವು. ನಂದು ತಪ್ಪಿದೆ, ಹೋಗ್ಬೇಕಿತ್ತು, ಆದರೆ ಯಾಕೆ ಬಂದಿಲ್ಲ ಅಂತ ಅರ್ಥ ಮಾಡ್ಕೋಬೇಕಲ್ವಾ? ಸುಮ್ಮನೆ ಹಿಂಗೆ ಆಡಿದ್ರೆ ಆಫೀಸ್ ಟೆನ್ಷನ್ನು, ಈ ಟೆನ್ಷನ್ನು, ಯಪ್ಪ ತಲೆ ಮೆಂಟ್ಲಾಗ್ಬಿಡುತ್ತೆ. ಬರೀ ಫೋನ್ ಮಾಡೋದಾಯ್ತು, ಬರಬೇಕು ಅನ್ನೋದಿಲ್ಲ. ನೋಡ್ತೀನಿ ಅದು ಯಾವಾಗ ಬರ್ತೀರಾ ಅಂತ. ಇಲ್ಲಿಗೆ ಬರೋವರೆಗೂ ನಾನು ಮಾತಾಡಲ್ಲ. ಎಷ್ಟು ದಿನ ಅಂತ ಸುಮ್ಮನಿರ್ಲಿ? ಎಲ್ಲ ಗಂಡಂದ್ರು ಹೆಂಗಿರ್ತಾರೆ, ಇವರು ಇದ್ದಾರೆ. ಒಂದು ತಿಂಗಳಾದ್ರೂ ತಿರುಗಿ ನೋಡಿಲ್ಲ. ಅಷ್ಟು ಕೋಪ ಬರಬೇಡ. ನೋಡ್ತೀನಿ ಅದು ಎಷ್ಟು ದಿನಕ್ಕೆ ಬರ್ತಾರೆ ಅಂತ. ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.